ನಮಸ್ಕಾರ. ವೀರಸ್ಕಂದ ಪ್ರೊಡಕ್ಷನ್ಸಿಂದ ದೇಗುಲ ದರ್ಶನ ಕಾರ್ಯಕ್ರಮ ಯೂಟ್ಯೂಬಲ್ಲಿ ಬರ್ತಾ ಇದೆ. ಇದೇ ಎರಡು ಸಾವಿರದ ಇಪ್ಪತ್ತಾರು ಸಂಕ್ರಾಂತಿಗೆ ಯೂಟ್ಯೂಬಲ್ಲಿ ಲಭ್ಯ ಇರುತ್ತೆ. ದೇಗುಲ ದರ್ಶನ ಒಂದು ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಕಡೆಯೂ ನಾವುಗಳೇ ಹೋಗಿ ದೇವರ ದರ್ಶನ ಮಾಡೋಷ್ಟು ಎಷ್ಟೋ ಜನಕ್ಕೆ ಪುರ್ಸೊತ್ತಿರಲ್ಲ, ಹೋಗೋಕ್ಕಾಗಲ್ಲ ಇನ್ನಿತರ ಕಾರಣಗಳಿಂದ. ನೀವು ಕೂತ ಜಾಗದಲ್ಲೇ ನಿಮ್ಮ ಮೊಬೈಲಲ್ಲೇ ಯೂಟ್ಯೂಬಲ್ಲಿ ಎಲ್ಲ ದೇವಸ್ಥಾನಗಳ ದರ್ಶನ ಮಾಡ್ಬೋದು. ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ದೇಗುಲ ದರ್ಶನ ಕಾರ್ಯಕ್ರಮ ಮಾಡ್ತಿದ್ದಾರೆ, ಎಲ್ಲ ನಿಮಗೋಸ್ಕರ. ಇದೇ ಸಂಕ್ರಾಂತಿಯಿಂದ ಬರ್ತಾ ಇದೆ, ಯಾರು ಮಿಸ್ ಮಾಡದೆ ನೋಡಿ. ಇಂಥ ಕಾರ್ಯಕ್ರಮಗಳಿಗೆ, ಇಂಥ ಕೆಲಸಗಳಿಗೆ, ಇಂಥ ನಮ್ಮೆಲ್ಲರ ಪ್ರೋತ್ಸಾಹ ಇದ್ದರೆ ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ. ಇನ್ನು ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ದೇವಸ್ಥಾನಗಳಿದ್ದಾವೋ ಅವುಗಳಿಗೆಲ್ಲ ಹೋಗಿ ಅವುಗಳು ನೋಡೋ ಭಾಗ್ಯ ನಮಗೆ ಕೊಡುವಂಥ ಕಾರ್ಯ ಮಾಡ್ತಿದ್ದಾರೆ ಇವರು. ನಾವು ಅದನ್ನು ನೋಡ್ತಾ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ಅವ್ರು ಇನ್ನೊಂದಷ್ಟು ಶಕ್ತಿ ತುಂಬ್ದಂಗೆ ಆಗುತ್ತೆ, ಅವ್ರು ಇನ್ನೊಂದಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ. ಮಿಸ್ ಮಾಡಬೇಡಿ, ಇದೇ ಸಂಕ್ರಾಂತಿಯಿಂದ ದೇಗುಲ ದರ್ಶನ ನಿಮ್ಮ ಯೂಟ್ಯೂಬಲ್ಲಿ. Thank you.